ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಹಾಗೆ ನಾಗರ ಪಂಚಮಿಯನ್ನು ಗರುಡ ಪಂಚಮಿ ಅಂತಲೂ ಕೂಡ ಕರೀತಾರೆ. ಹಾಗಾದರೆ ಈ ಪಂಚಮಿಯ ನಾಗರ ಪಂಚಮಿಯ ವಿಶೇಷತೆ ಏನು, ಯಾಕೆ ಆಚರಿಸ್ತಾರೆ, ಪೌರಾಣಿಕ ಕಾರಣಗಳೇನು, ಇದನ್ನ ಬಗ್ಗೆ ತಿಳ್ಕೊಳ್ಳೋಣ. ಈ ನಾಗರ ಪಂಚಮಿ ಹಬ್ಬ ಆದ ನಂತರವೇ ವಿವಿಧ ಬಗೆಯ ಹಬ್ಬಗಳು ಬರುವಂತದ್ದು. ಗಣೇಶ ಚತುರ್ಥಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ನವರಾತ್ರಿ ಆಗಿರ್ಬೋದು, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು. ಈ ನಾಗರ ಪಂಚಮಿಯನ್ನು ಬಹುತೇಕವಾಗಿ ಬಹುತೇಕ ಜನರು ಬಹುತೇಕ ಕಡೆ ಪೂಜಿಸಲಾಗುತ್ತದೆ. ಯಾಕೆ ಈ ನಾಗನನ್ನು ಪೂಜಿಸ್ತಾರೆ? ನಾಗ ಅನ್ನುವಂಥದ್ದು ಒಂದು ದೈವತ್ವ ಸ್ವರೂಪ. ಈ ದೈವತ್ವ ಸ್ವರೂಪವನ್ನು ನಾವು ಪೂಜೆ ಮಾಡಿದ್ರೆ ನಮಗೆ ಬರುವಂತಹ ಕಾಲಸರ್ಪ ದೋಷ ಆಗಿರ್ಬೋದು, ಹಾಗೆ ಅದೇ ತರ ಹಾವು ಕಡಿತದ ಭಯ ಆಗಿರ್ಬೋದು, ಹಾವನ್ನು ನೋಡಿದಾಗ ಭಯ ಆಗುವಂತದ್ದಾಗಿರ್ಬೋದು, ಹಾಗೆ ಸಮೃದ್ಧಿ, ಸುರಕ್ಷತೆ ಇದೆಲ್ಲ ದೊರೆಯುವಂಥದ್ದೊಂದು ನಂಬಿಕೆ. ಈ ಹಬ್ಬವು ನಾಗಗಳಿಗಾಗಿ ಮಾಡುವಂತಹ ಪೂಜೆ. ಇದಕ್ಕೆ ಹುತ್ತಕ್ಕೆ ಹಾಲನ್ನು ಎರೆಯುವುದಾಗಿರ್ಬೋದು ಅಥವಾ ನಾಗನ ಮೂರ್ತಿಗೆ ಹಾಲನ್ನು ಎರೆಯುವುದಾಗಿರ್ಬೋದು. ಅದೇ ತರ ಏನಾದರೂ ಚರ್ಮದ ಕಾಯಿಲೆಗಳನ್ನು ಬಳಲ್ತಿದ್ರೆ ಈ ನಾಗದೇವನನ್ನು ಆರಾಧನೆ ಮಾಡಿದ್ರೆ ನಿಮ್ಮ ಚರ್ಮದ ಕಾಯಿಲೆ ಕೂಡ ಕಡಿಮೆ ಆಗುತ್ತೆ ಅನ್ನುವ ನಂಬಿಕೆ ಕೂಡ, ಅದು ಸತ್ಯ ಕೂಡ ಹೌದು. ಈ ನಾಗರ ಪಂಚಮಿಯನ್ನು ಅಣ್ಣ ತಂಗಿ ಹಬ್ಬ ಅಂತಾನೂ ಕೂಡ ಕರೀತಾರೆ. ಇವಾಗ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತಿದೆ, ನಾಗರ ಪಂಚಮಿ ಬಂತು ಅಣ್ಣ ಬರುತ್ತಾನೆ ಕರಿಯಾಕ, ಕರಿ ಸೀರೆ ಉಡಿಸಾಕ ಅನ್ನುವ ಜನಪದ ಹಾಡು ಹಬ್ಬದ ವಿಶೇಷತೆಯನ್ನು ಸಾರುತ್ತದೆ. ತವರಿಗೆ ಹೆಣ್ಣು ಮಕ್ಕಳನ್ನು ಆಹ್ವಾನಿಸಿ ಉಡುಗೊರೆ ನೀಡಿ ಗೌರವಿಸಲಾಗುತ್ತದೆ. ಅದು ಈ ನಾಗರ ಪಂಚಮಿಯ ದಿನದಂದು. ಹಾಗಾದರೆ ಈ ನಾಗರ ಪಂಚಮಿಯ ಪೌರಾಣಿಕ ಹಿನ್ನೆಲೆ ಏನು, ಪೌರಾಣಿಕ ಕಾರಣಗಳೇನು? ಪೌರಾಣಿಕತೆಯ ಒಂದು ಕಾರಣ, ಶ್ರೀಕೃಷ್ಣನು ಯಮುನಾ ನದದಲ್ಲಿ ಸೇರಿರುವಂತಹ, ಅಡಗಿಕೊಂಡಿರುವಂತಹ, ಅಲ್ಲಿನ ಜೀವಜಲವನ್ನು ವಿಷಮಯ ಮಾಡಿರುವಂತಹ ಕಾಳಿಂಗನನ್ನು ಮರ್ದಿಸಿ ಅವನ ಹೆಡೆಯ ಮೇಲೆ ನರ್ತಿಸಿದ ಇದಾಗಿದೆ ಒಂದು ನಂಬಲಾಗಿದೆ. ಆದ್ದರಿಂದ ಕಾಳಿಂಗನಿಂದ ವಿಷದ ಭಯ ಆಗಿರ್ಬೋದು, ಸುರಕ್ಷತೆ ಇತ್ಯಾದಿಗಳು ದೊರೆಯುತ್ತದೆ ನಾಗನನ್ನು ಆರಾಧನೆ ಮಾಡೋದ್ರಿಂದ. ಅದೇ ತರ ಇನ್ನೊಂದು ಕಾರಣ ಇದೆ. ಜಯರಾಜನು ತನ್ನ ತಂದೆ ಪರೀಕ್ಷಿತ ಮಹಾರಾಜನ ಸಾವಿಗೆ ಸರ್ಪಗಳೇ ಕಾರಣವೆಂದು ಭೂಲೋಕದಲ್ಲಿರುವ ಎಲ್ಲಾ ಸರ್ಪಗಳನ್ನು ಹೋಮ ಅಗ್ನಿಕುಂಡದಲ್ಲಿ ಹಾಕಬೇಕು, ಅವರನ್ನೆಲ್ಲ ಕೊಲ್ಲಬೇಕು ಎನ್ನುವ ಕಾರಣದಿಂದ ಒಂದು ಭೂಲೋಕದಲ್ಲಿ ಹೋಮ ಅನ್ನು ಆರಂಭ ಮಾಡುತ್ತಾನೆ. ಇದರಿಂದ ನೊಂದ ಸರ್ಪಗಳ ರಾಜ ಆದಂತಹ ವಾಸುಕಿ ತನ್ನ ತಂಗಿಯಾದ ಜರತ್ಕಾರು ಬಳಿ ಹೋಗಿ ನಮ್ಮನ್ನು ರಕ್ಷಣೆ ಮಾಡುವಂತೆ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಜರತ್ಕಾರು ತನ್ನ ಮಗನಾದ ಆಸ್ತಿಕನನ್ನು ಕಳಿಸಿ ಆ ಜಯಮೇಜಯನ ಯಜ್ಞವನ್ನು ತಡೆಯುವಂತೆ ಆಜ್ಞೆ ಮಾಡುತ್ತಾನೆ. ಅದರಂತೆ ಆಸ್ತಿಕನು ಬಂದು ತನ್ನ ಜಯಮೇಜಯನ ಆಸ್ಥಾನದಲ್ಲಿ ಬಂದು ಯಜ್ಞವನ್ನು ತಡೆಯುತ್ತಾನೆ. ಪ್ರಾಣಿ ಹಿಂಸೆ ಮಹಾಪಾಪ, ಇದರಿಂದ ನಿನಗೆ ಒಳ್ಳೆಯದಾಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ನೀನು ಈ ಯಜ್ಞವನ್ನು ಕೈಬಿಡಬೇಕೆಂದು ಹೇಳಿದಾಗ ಜಯಮೇಜಯನು ತನ್ನ ತಪ್ಪಿನ ಅರಿವಾಗಿ ಆ ಯಜ್ಞವನ್ನು ಅಲ್ಲಿಗೆ ಮೊಟಕುಗೊಳಿಸಿ ಸರ್ಪ ಸಂಕುಲಕ್ಕೆ ಒಂದು ಜೀವದಾನವನ್ನು ಮಾಡಿರುವಂತದ್ದು ಇದು ಆ ನಾಗರ ಪಂಚಮಿ ದಿನದಂದು. ಇದಕ್ಕಾಗಿ ಈ.